ತೀರಿಕೊಂಡ ತಂದೆ ತಾಯಿಯ ಫೋಟೋ ಮುಂದೆ ನಿಂತ್ಕೊಂಡು ಅಳ್ತಾ ಇರುವ ಅಕ್ಕ ತಂಗಿಯರಾದ ಆಸಿನಿ, ರಕ್ಷಿತ ಬಳಿ ಅವರ ಅತ್ತೆಯಾದ ಸುಜಾತ ಬಂದ್ರು. ಅಣ್ಣ ಅತ್ತಿಗೆಯ ಫೋಟೋ ನೋಡಿ ಸುಜಾತ ಕೂಡ ಕಣ್ಣೀರನ್ನು ಹಾಕಿಕೊಂಡು, ಹೀಗೆ ಅನ್ನ ನೀರು ತಿನ್ನದೆ ಎಷ್ಟು ದಿನ ಮಕ್ಳೇ ಹೀಗೇನೆ ಇರ್ತೀರಾ? ನಿಮ್ನ ನೋಡ್ಕೊಂಡೆ ತುಂಬಾ ದಿನಗಳೇ ಕಳೆದೋಯ್ತು. ಅಪ್ಪ ಅಮ್ಮ ತುಂಬಾ ನೆನಪಾಗ್ತಿದ್ದಾರೆ ಅತ್ತೆ. ನೀವಿಬ್ರು ಇಲ್ಲೇ ಇದ್ರೆ ಇದ್ರ ಬಗ್ಗೆನೇ ಯೋಚನೆ ಮಾಡ್ತಿರ್ತೀರಾ. ನೀವು ನನ್ನ ಜೊತೆ ಮುಂಬೈಗೆ ಬನ್ನಿ, ನನಗೆ ಅಂತ ಯಾರಿದ್ದಾರೆ ನಿಮ್ನ ಬಿಟ್ರೆ? ಹೀಗೆ ಅತ್ತೆಯ ಮಾತು ಕೇಳಿ ಆಸಿನಿ ಹೀಗೆ ಹೇಳಿದ್ಲು. ಅತ್ತೆ, ನಾವು ಇಲ್ಲೇ ಇರ್ತೀವಿ. ನಮ್ಮ ತಂದೆ ತಾಯಿ ನೆನಪು ಈ ಮನೆಯಲ್ಲೇ ಇದೆ. ಇಷ್ಟು ದಿನ ನಮ್ ಜೊತೆ ಇದ್ದಿದ್ದಕ್ಕೆ ತುಂಬಾ thanks ಅತ್ತೆ. ಹಾಗೆ ಹೇಳಿದಾಗ ಸುಜಾತಳಿಗೆ ಸ್ವಲ್ಪ ಕೋಪ ಬಂತು. ಅಂದ್ರೆ ಏನ್ ಹೇಳ್ತಿದ್ದೀರಾ ಮಕ್ಳೇ, ಬಂದ ದಾರಿಯಲ್ಲಿ ಹಾಗೆ ಹೋಗ್ಲಿಕ್ಕಾ? ಅದಲ್ಲತ್ತೆ, ನಿಮ್ ಜೊತೆ ನಾವು ಬರೋದಿಲ್ಲ. ಬೇಕಂದ್ರೆ ನೀವು ಕೂಡ ನಮ್ ಜೊತೆ ಇಲ್ಲೇ ಇರಿ. ನಾನು ನಿಮ್ ಜೊತೆ ಇಲ್ಲೇ ಇದ್ರೆ ಮೂರ್ ಜನ ಒಬ್ರಿಗೊಬ್ರು ನೋಡಿ ದುಃಖ ಪಡ್ಲಿಕ್ಕೇನಾ? ಹಾಗೆ ಹೇಳ್ಬೇಡಿ ಅತ್ತೆ, ನಾವು ಚಿಕ್ಕವರಿದ್ದಾಗ ತಂದೆ ತಾಯಿಕ್ಕಿಂತ ನೀವೇ ನಮ್ನ ಚೆನ್ನಾಗಿ ನೋಡ್ತಾ ಇದ್ರಿ ಅಂತ ಅಮ್ಮ ನಮ್ಗೆ ಹೇಳಿದ್ದಾರೆ. ನಿಮ್ಮಮ್ಮ ಹೇಳಿದ್ದು ನಿಜ ಅಂದ್ರೆ ನನ್ ಜೊತೆ ಬನ್ನಿ ಮಕ್ಳೇ. ನಿಮಗೆ ಯಾವತ್ತೂ ಯಾವ ಕಷ್ಟ ಬಾರದ ಹಾಗೆ ನಿಮ್ ಜೊತೆನೇ ಇದ್ದು ನಿಮ್ಮ ತಾಯಿ ತರ ನಾನ್ ನೋಡ್ಕೋತೀನಿ ನಿಮ್ನ. ಹೀಗೆ ಅತ್ತೆಯಾದ ಸುಜಾತ ಮಾತಿಗೆ ಆಸಿನಿ ತನ್ನ ತಂಗಿಯಾದ ರಕ್ಷಿತನ್ ಜೊತೆ, ತಂಗಿ, ನಮಗೆ ಅಂತ ಇರೋದು ಅತ್ತೆ ಮಾತ್ರ ತಾನೇ, ಸ್ವಲ್ಪ ದಿನ ಅತ್ತೆ ಜೊತೆ ಇದ್ದು ಸುತ್ತಾಡ್ಕೊಂಡ್ ಬರೋಣ, ಏನ್ ಹೇಳ್ತೀಯಮ್ಮ? ನೀನ್ ಏನ್ ಹೇಳ್ತೀಯ ಅದೇ ರೀತಿ ಮಾಡೋಣ ಅಕ್ಕ. ಹೀಗೆ ಅಕ್ಕ ತಂಗಿ ಇಬ್ರು ಸುಜಾತ ಅತ್ತೆ ಜೊತೆ ಸೇರಿ ಮುಂಬೈಗೆ ಹೋದ್ರು. ಅಲ್ಲಿ ಇರುವ ಸುಜಾತಳ ಮನೆ ನೋಡ್ಲಿಕ್ಕೆ ಚಿಕ್ಕದಾದ್ರೂ ತುಂಬಾನೇ ಸುಂದರವಾಗಿತ್ತು. ಮನೆಯ ಸ್ವಲ್ಪ ದೂರದಲ್ಲಿ ಬೀಚ್ ಕೂಡ ಕಾಣ್ತಾ ಇತ್ತು. ಅಕ್ಕ ತಂಗಿ ಇಬ್ರಿಗೆ ಅದನ್ನು ನೋಡಿ ತುಂಬಾನೇ ಸಂತೋಷವಾಯಿತು. ರಕ್ಷಿತಾ ತುಂಬಾ ಸಂತೋಷವಾಗಿ ಫೀಲ್ ಮಾಡ್ಕೊಂಡು, ಅತ್ತೆ, ನಿಮ್ ಮನೆ ಇಷ್ಟೊಂದು ಸುಂದರವಾಗಿದೆ ಅಂತ ನಂಗೆ ಮೊದ್ಲೇ ಗೊತ್ತಿದ್ದಿದ್ರೆ ನಾನು ನನ್ನ ಕಾಲೇಜ್ ಲೈಫ್ನ ಇಲ್ಲೇ ಮಾಡ್ತಾ ಇದ್ದೆ. ಆವಾಗ ಮಿಸ್ ಆದ್ರೂ ಇವಾಗ ಇಲ್ಲಿಗೆ ಬಂದಿದೀಯಲ್ಲಮ್ಮ, ಇನ್ ಮುಂದೆ ಇಲ್ಲೇ ತಾನೇ ಇರ್ತೀಯ, ತುಂಬಾ ಚೆನ್ನಾಗಿ ಎಂಜಾಯ್ ಮಾಡ್ಕೋ. ಹಾಗೆ ಹೇಳಿ ಸುಜಾತ ಕಿಚನ್ ಒಳಗೆ ಹೋದ್ಲು. ಮಕ್ಕಳಿಗೆ ತುಂಬಾ ಇಷ್ಟವಾದ ಅಡುಗೆಯನ್ನು ಮಾಡಿ ಹಾಕಿದ್ಲು. ಮೂರು ಜನ ಸೇರಿ ಊಟ ಮಾಡಿದ್ರು. ಇಲ್ಲಿ ನೋಡಿ ಮಕ್ಳೇ, ನಾನಿಲ್ಲಿ ವಡಪಾವ್ ವ್ಯಾಪಾರ ಮಾಡ್ತಾ ಇದ್ದೀನಿ ಅಂತ ನಿಮ್ಗೆ ಗೊತ್ತು ತಾನೇ? ಗೊತ್ತು ಅತ್ತೆ, ನಾನ್ ಕೂಡ ನಿಮ್ ಜೊತೆ ಬರ್ಲಾ? ಬೇಡಮ್ಮ, ನೀವು ಮನೆಯಲ್ಲೇ ಇರಿ, ನಾನಿವಾಗ ಹೊರಡ್ತೀನಿ. ಅತ್ತೆ, ಮನೇಲಿ ನನ್ನಿಂದ ಸುಮ್ನೆ ಇರ್ಲಿಕ್ಕಾಗಲ್ಲ, ನಾನ್ ಕೂಡ ನಿಮ್ ಜೊತೆನೇ ಬರ್ತೀನಿ, ನಿಮ್ಗೂ ಕೂಡ ಸಹಾಯ ಆಗುತ್ತೆ. ಅಯ್ಯೋ ದೊಡ್ಡ ಮಗ್ಳೇ, ಆಮೇಲೆ ನಿನ್ನಿಷ್ಟ. ಅತ್ತೆ, ನಾನ್ ಮಾತ್ರ ಈ ಬೀಚ್ನ ನೋಡ್ತಾನೇ ಇರ್ತೀನಿ. ಹೀಗೆ ಮಾತಾಡ್ಕೊಂಡೇ ಊಟವನ್ನು ಮಾಡಿದ್ರು.
ಹೀಗೆ ಆ ದಿನ ಕಳೆಯಿತು. ಮರುದಿನ ಸುಜಾತ ಎಂದಿನಂತೆ ತನ್ನ ವಡಪಾವ್ ವ್ಯಾಪಾರವನ್ನು ಆರಂಭಿಸಿದ್ಲು. ಅಲ್ಲಿ ಸುತ್ತಮುತ್ತ ಸುಜಾತಾಳ ವಡಪಾವ್ ಬಿಸ್ನೆಸ್ ತುಂಬಾನೇ ಫೇಮಸ್. ಹೀಗೆ ಸುಜಾತ ವಡಪಾವ್ನ ಮಾಡ್ತಾ ಇದ್ದಂಗೇನೆ ಜನರು ಬಂದು ಕ್ಯೂ ಅಲ್ಲಿ ನಿಂತ್ಕೊಳ್ತಿದ್ರು. ಅವರೆಲ್ಲರನ್ನು ನೋಡಿ ತುಂಬಾನೇ ಆಶ್ಚರ್ಯ ಪಡುತ್ತಾ ದೊಡ್ಡ ಮಗಳು, ಅತ್ತೆ ಏನಿದು ಇಷ್ಟು ಜನ ಬಂದಿದ್ದಾರೆ? ಹೌದಮ್ಮ, ಈ ಮುಂಬೈಯಲ್ಲಿ ಸುಜಾತಾಳ ವಡಪಾವ್ ಅಂದ್ರೆ ತುಂಬಾನೇ ಫೇಮಸ್. ರಾತ್ರಿ ತನಕನೂ ನೋಡ್ತಾನೆ ಇರು, ದೊಡ್ಡ ದೊಡ್ಡ ಕಾರಲ್ಲಿ ಬಂದು ಕ್ಯೂ ನಿಂತ್ಕೊಂಡು ತಗೊಂಡೋಗ್ತಾರೆ. ಅತ್ತೆ, ನನಗೆ ಒಂದು ವಡಪಾವ್ ಕೊಡ್ತೀರಾ? ತಿನ್ಬೇಕು ಅನ್ಸುತ್ತೆ. ತಗೋ ಅಮ್ಮ. ಹಾಗೆ ಹೇಳಿ ಆಸಿನಿಗೆ ವಡಪಾವನ್ನು ಕೊಟ್ಲು. ಆಗ ಅಲ್ಲಿಗೆ ಸಣ್ಣವಳಾದ ರಕ್ಷಿತಾ ಕೂಡ ಬಂದ್ಲು. ಅತ್ತೆ, ನನಗೂ ಕೂಡ ಒಂದು ವಡಪಾವ್ ಕೊಡಿ. ಬೀಚ್ನ ನೋಡಿದ್ದು ಸಾಕಾಯ್ತಮ್ಮ. ಆಯ್ತತ್ತೆ, ಮನೇಲೆ ಕೂತು ಏನ್ ಮಾಡೋದು ಅಂತ ನಾನು ಇಲ್ಲಿಗೆ ಬಂದೆ. ಹಾಗೆ ಹೇಳ್ತಾ ಇದ್ದಾಗ ಸುಜಾತ ರಕ್ಷಿತನಿಗೆ ವಡಪಾವನ್ನು ಕೊಟ್ಲು. ಅಕ್ಕ ತಂಗಿ ಇಬ್ರು ವಡಪಾವನ್ನು ತಿನ್ನುತ್ತಾ ಅತ್ತೆಯಾದ ಸುಜಾತಳನ್ನು ಹೊಗಳ್ತಾ ಇದ್ರು. ಸುಜಾತ ಸಂತೋಷ ಪಡ್ತಾ ಇದ್ಲು. ಅತ್ತೆ, ನನ್ಗೂ ಕೂಡ ಈ ವಡಪಾವ್ ಮಾಡ್ಲಿಕ್ಕೆ ಹೇಳಿಕೊಡಿ ಅತ್ತೆ. ಮನೆಯಲ್ಲಿ ನನ್ನಿಂದ ಸುಮ್ನೆ ಕೂರಕ್ಕಾಗಲ್ಲ, ನಿಮ್ಗೆ ಸಹಾಯ ಮಾಡ್ತೀನಿ. ಅತ್ತೆ, ನನ್ ಮನೆಗೆ ಹೋಗ್ತೀನಿ. ಸರಿಯಮ್ಮ, ಭದ್ರವಾಗಿ ಹೋಗು. ಹಾಗೆ ಸುಜಾತ ಹೇಳಿದಾಗ ರಕ್ಷಿತಾ ಮನೆಗೆ ಹೋದ್ಲು. ಹೀಗೆ ಸ್ವಲ್ಪ ದಿನಗಳು ಕಳೆಯಿತು. ಹಾಸಿನಿ ಸುಜಾತಕ್ಕಿಂತ ವಡಪಾವ್ನ ತುಂಬಾ ಚೆನ್ನಾಗಿ ಮಾಡ್ತಾ ಇದ್ಲು. ಹೀಗೆ ಸುಜಾತಾಳ ವ್ಯಾಪಾರ ಮೂರು ಹೂವು ಆರು ಕಾಯಿಗಳಾಗಿ ಬೆಳೆಯಿತು. ಹೀಗಿರುವಾಗ ಒಂದು ದಿನ ಸುಜಾತ, ಹಾಸಿನಿ, ದಿನದಿಂದ ದಿನಕ್ಕೆ ನೋಡ್ತಾನೇ ಇದ್ದೀನಿ, ಇಲ್ಲಿರ್ಲಿಕ್ಕೆ ನಿಮ್ಗೆ ಇಷ್ಟ ಇಲ್ಲ ತಾನೇ? ಹೌದು ಅತ್ತೆ, ನಮ್ಗೆ ಇಲ್ಲಿರ್ಲಿಕ್ಕೆ ಇಷ್ಟ ಇಲ್ಲ. ಸರಿ ಸರಿ, ಹಾಗಾದ್ರೆ ನಾಳೆನೇ ನಿಮ್ನ ಊರಿಗೆ ಕಳಿಸ್ತೀನಿ. ಹಾಗೆ ಹೇಳಿದ ನಂತರ ಸುಜಾತ ಮಕ್ಕಳಿಗೆ ಸ್ವಲ್ಪ ಹಣವನ್ನು ಕೊಟ್ಟು ಕಣ್ಣೀರು ಹಾಕುತ್ತಾ, ನಿಮ್ನ ಇಲ್ಲಿಂದ ಕಳಿಸ್ತಾ ಇರೋದು ನನ್ಗೆ ಸ್ವಲ್ಪ ಕೂಡ ಇಷ್ಟ ಇಲ್ಲ. ನಿಮಗೋಸ್ಕರ ಇಲ್ಲಿ ಒಬ್ಳು ಅತ್ತೆ ಇದ್ದಾಳೆ ಅಂತ ಯಾವತ್ತೂ ಮರಿಬೇಡಿ. ಸರಿ ಅಂತ ಹೇಳಿ ಅಕ್ಕ ತಂಗಿ ಇಬ್ರು ಮುಂಬೈಯಿಂದ ಹೊರಟು ತಮ್ಮ ಊರಿಗೆ ಬಂದು ತಲುಪಿದ್ರು. ಅವರ ಅತ್ತೆ ಕೊಟ್ಟ ಹಣ ಕೂಡ ಖರ್ಚಾಯಿತು. ಒಂದು ದಿನ ಹಾಸಿನಿ ಕೆಲಸಕ್ಕೋಸ್ಕರ ಎಲ್ಲರ ಬಳಿ ಕೇಳ್ತಾ ಇದ್ಲು. ಆದ್ರೆ ಯಾರೂ ಕೂಡ ಕೆಲ್ಸ ಕೊಡ್ಲಿಲ್ಲ. ಏನಕ್ಕ ಹಾಗೆ ಆಲೋಚನೆ ಮಾಡ್ತಾ ಇದ್ದೀಯಾ? ಏನಮ್ಮ ಹೇಳಕ್ ಕೇಳ್ತಿದೀಯಾ? ತಂದೆ ತಾಯಿ ಇಲ್ಲ ಅಂತ ಯಾರು ಕೂಡ ಕೆಲ್ಸ ಕೊಡ್ತಾ ಇಲ್ಲ. ಹೀಗೆ ಯಾವ ಕೆಲ್ಸ ಇಲ್ಲದಿದ್ರೆ ನಾವು ಹೇಗೆ ಬದುಕೋದು ಹೇಳು? ಅಕ್ಕ, ನಮಗೆ ಯಾರು ಕೆಲ್ಸ ಕೊಡದಿದ್ರೆ ಏನಕ್ಕ? ನೀನು ಅತ್ತೆ ಜೊತೆ ಸೇರಿ ವಡಪಾವ್ ಮಾಡಕ್ಕೆ ಕಲ್ತ್ಕೊಂಡೆ ತಾನೆ? ಅತ್ತೆ ಕೂಡ ಹೇಳ್ತಾ ಇದ್ರು ನೀನ್ ತುಂಬಾ ಚೆನ್ನಾಗಿ ಮಾಡ್ತೀಯಾ ಅಂತ. ಅದಕ್ಕೆ ಇವಾಗ ಏನಮ್ಮ ಮಾಡೋದು? ಅಕ್ಕ, ನಾವು ಕೂಡ ಸಣ್ಣದಾಗಿ ಒಂದು ವಡಪಾವ್ ಬಿಸ್ನೆಸ್ನ ಮಾಡೋಣ ಅಕ್ಕ. ಆವಾಗ ನಮ್ಗೂ ಕೂಡ ಕೈತುಂಬ ಹಣನೂ ಬರುತ್ತೆ, ಕೆಲ್ಸನೂ ಇರುತ್ತೆ. ಆಲೋಚನೆ ಚೆನ್ನಾಗಿಯೇ ಇದೆ, ಆದ್ರೆ ನಮ್ ಜೊತೆ ಯಾರಮ್ಮ ತಗೊಳ್ತಾರೆ?
ಅಕ್ಕ, ನೀನ್ ಯಾಕೆ ಹಾಗೆ ನೆಗೆಟಿವ್ ಆಗಿ ಯೋಚನೆ ಮಾಡ್ತೀಯಾ? ನಾವು ಅದಕ್ಕೆ ಬೇಕಾದ ತಯಾರಿನ ಮಾಡೋಣ. ಹೀಗೆ ಹಾಸಿನಿ ಕೂಡ ಸರಿ ಹೇಳಿದ ಕಾರಣ ಎರಡೇ ದಿನದಲ್ಲಿ ವಡಪಾವ್ ಬಿಸ್ನೆಸ್ ಮಾಡ್ಲಿಕ್ಕೆ ಆರಂಭಿಸಿದ್ರು. ಒಂದು ಒಳ್ಳೆ ದಿನವನ್ನು ನೋಡಿ ಅವರಿರುವ ಅದೇ ಊರಿನಲ್ಲಿ ಒಂದು ಸಣ್ಣ ಗಾಡಿಯನ್ನು ತೆಗೆದುಕೊಂಡು ಅವರ ತಂದೆ ತಾಯಿ ಫೋಟೋ ಹಾಕಿ ವ್ಯಾಪಾರವನ್ನು ಮಾಡಲು ಆರಂಭಿಸಿದ್ರು. ಹಾಸಿನಿ ವಡಪಾವ್ನ ಮಾಡ್ತಾ ಇದ್ಲು. ರಕ್ಷಿತಾ ಯಾರೂ ಬಂದಿಲ್ಲ ಅಂತ ನೋಡ್ತಾ ಇದ್ಲು. ಅಷ್ಟರಲ್ಲೇ ತುಂಬಾ ಸಮಯ ಆಗಿತ್ತು. ಒಬ್ರು ಕೂಡ ಬಂದಿಲ್ಲ ಅಂತ ಬೇಜಾರಿಂದ, ಏನೇ ತಂಗಿ, ಒಬ್ರು ಕೂಡ ಬಂದೇ ಇಲ್ಲ, ಬರ್ತಾರ ಇಲ್ವಾ? ನಾನು ಕೂಡ ಅದ್ನನೇ ನೋಡ್ತಾ ಇದ್ದೀನಕ್ಕ, ಸಂಜೆ ಆಯ್ತು, ಒಬ್ರು ಕೂಡ ಕಾಣಿಸ್ತಾನೇ ಇಲ್ಲ. ಹಾಗೆ ಯೋಚನೆ ಮಾಡ್ತಾ ಇದ್ದಂಗೆ ಬೈಕಲ್ಲಿ ವಿಶಾಲ್ ಎನ್ನುವ ಹುಡುಗ ಬಂದ. ಅವನು ಅಲ್ಲಿಗೆ ಬಂದು, ಒಂದು ವಡಪಾವ್ನ ಕೊಡಿ. ರಕ್ಷಿತಾ ಸರಿ ಅಂತ ಹೇಳಿ ಒಂದು ವಡಪಾವನ್ನು ಅವನಿಗೆ ಕೊಟ್ಲು. ಅವನು ತಿಂತಾ ಇದ್ದ. ಅಕ್ಕ ತಂಗಿ ಇಬ್ರು ಅವನನ್ನೇ ನೋಡ್ತಾ ನಿಂತಿದ್ರು. ಸ್ವಲ್ಪ ಸಮಯದ ನಂತರ ಅಕ್ಕ ತಂಗಿನ ನೋಡ್ತಾ ಇದ್ದ ವಿಶಾಲ್, ಏನ್ರಿ ಹಾಗೆ ನೋಡ್ತಾ ಇದ್ದೀರಾ? ಇದ್ರಲ್ಲಿ ಹಲ್ಲಿ ಏನಾದ್ರೂ ಹಾಕಿದೀರಾ? ಛೇ ಛೇ, ಹಾಗೆಲ್ಲ ಏನೂ ಇಲ್ಲ ರೀ. ನಾವು ಇವತ್ತೇ ಹೊಸದಾಗಿ ಬಿಸ್ನೆಸ್ನ ಆರಂಭಿಸಿದ್ದು, ಅದು ಚೆನ್ನಾಗಿದ್ಯಾ ಇಲ್ವಾ ಅಂತ ನಿಮ್ಮನ್ನ ನೋಡ್ತಾ ಇದ್ದೀವಿ ಅಷ್ಟೇ. ತುಂಬಾ ಚೆನ್ನಾಗಿದೆ ರೀ. ನಾನು ಯಾವತ್ತೂ ಇಂಥ ವಡಪಾವ್ನ ತಿಂದೇ ಇಲ್ಲ. ನನಗೆ ಒಂದು ನಾಲ್ಕು ಪಾರ್ಸಲ್ ಕಟ್ಟಿ, ಮನೇಲಿ ಎಲ್ರಿಗೂ ತಗೊಂಡೋಗಿ ಕೊಡ್ತೀನಿ. ಆಮೇಲೆ ಒಂದು ವಿಷಯನ ಹೇಳಲಿಕ್ಕೆ ಮರ್ತೋಯ್ತು. ನೀವು ತುಂಬ ಟೇಸ್ಟಾಗಿ ವಡಪಾವ್ನ ಮಾಡಿ ಕೊಟ್ಟಿದ್ದೀರಾ, ತುಂಬ thanks ರೀ. ಇಂಥ ವಡಪಾವ್ನ ನಾನು ತಿಂದೇ ಇಲ್ಲ. ಅಯ್ಯೋ, ನಾವೇ ನಿಮ್ಗೆ thanks ಹೇಳ್ಬೇಕು. ಯಾರೂ ಬಂದಿಲ್ಲ ಅಂತ ನಾವು ಬೇಜಾರು ಮಾಡ್ಕೊಂಡಿದ್ದು. ನೀವು ಫಸ್ಟ್ ಟೈಮ್ ನಮ್ಮ ಅಂಗಡಿಗೆ ಬಂದು ನಮ್ಮ ಜೊತೆ ವಡಪಾವ್ ತಗೊಂಡಿದ್ದಕ್ಕೆ ತುಂಬ thanks ರೀ. ಹಾಗೆ ಅಂತ ಹೇಳಿದ್ಲು. ಹೀಗೆ ಒಬ್ಬರ ನಂತರ ಒಬ್ಬರು ಅಲ್ಲಿಗೆ ಬರ್ತಾನೇ ಇದ್ರು. ಹೀಗೆ ಸಂಜೆ ತನಕ ಎಲ್ಲರೂ ಬಂದು ವಡಪಾವೆಲ್ಲ ಖಾಲಿ ಆಯಿತು. ಹೀಗೆ ಸಂತೋಷದಿಂದ ಮನೆಗೆ ಹೋದ್ರು. ಏನೇ ತಂಗಿ, ಇಷ್ಟು ಹಣ ಬಂದಿದೆ, ನನಗೆ ನಂಬ್ಲಿಕ್ಕೆ ಆಗ್ತಾ ಇಲ್ಲ. ಇದಕ್ಕೆಲ್ಲ ನೀನೇ ಕಾರಣ ಅಕ್ಕ, ನಿನ್ನಿಂದನೇ ಇದೆಲ್ಲ ಸಾಧ್ಯವಾಯಿತು. ನಾಳೆ ಬೇಗನೆ ಹೋಗೋಣ. ಹೀಗೆ ಅಕ್ಕ ತಂಗಿ ಇಬ್ರು ವಡಪಾವ್ ವ್ಯಾಪಾರನ ಮಾಡ್ಕೊಂಡು ಸಂತೋಷವಾಗಿ ಇದ್ರು. ಹೀಗೆ ಸ್ವಲ್ಪ ದಿನದಲ್ಲೇ ಅಕ್ಕ ತಂಗಿಯರ ವಡಪಾವ್ ಬಿಸ್ನೆಸ್ ತುಂಬಾನೇ ಫೇಮಸ್ ಆಯಿತು. ಹೀಗೆ ಅಲ್ಲಿ ಸುತ್ತಮುತ್ತ ಕೂಡ ವಡಪಾವ್ ವ್ಯಾಪಾರವನ್ನು ಆರಂಭಿಸಿದ್ರು. ಹೀಗೆ ಸ್ವಲ್ಪ ದಿನಗಳ ನಂತರ ಅಕ್ಕ ತಂಗಿಯರ ವಡಪಾವ್ ವ್ಯಾಪಾರ ಸ್ವಲ್ಪ ತಗ್ಗಿ ಹೋಯಿತು. ಮಾಡಿದ್ದು ಕೂಡ ವ್ಯಾಪಾರ ಆಗಿಲ್ಲ ಅಂತ ಬೇಜಾರಲ್ಲಿದ್ರು. ಆಗ ಸೈಕಲಲ್ಲಿ ಬಂದ ಒಬ್ಬ ವ್ಯಕ್ತಿ ಜೋರಾಗಿ ಶಬ್ದ ಮಾಡಿ, aloo samosa, sweet corn samosa, onion samosa ಅಂತ ಜೋರಾಗಿ ಶಬ್ದ ಮಾಡುವುದು ಅಕ್ಕ ತಂಗಿಯರ ಕಿವಿಗೆ ಬಿದ್ದು, ಅದನ್ನು ಕೇಳಿಸಿಕೊಂಡ ಅಕ್ಕ ತಂಗಿ ಇಬ್ರು ಆ ದಿನದಿಂದ ಏನಾದ್ರೂ ಹೊಸದಾಗಿ ಮಾಡ್ಬೇಕು ಅಂತ ಯೋಚನೆ ಮಾಡಿದ್ರು. ಮರುದಿನದಿಂದ ಎಗ್ ವಡಪಾವ್ ಮಾಡಿ ಮಾರಾಟ ಮಾಡಿದ್ರು. ಅವರ ಗಾಡಿಯ ಮುಂದೆ ಸ್ಪೆಷಲ್ ಎಗ್ ವಡಪಾವ್ ಅಂತ ಬೋರ್ಡ್ ಹಾಕಿದ್ರು. ಆಗ ತುಂಬಾ ಜನರು ಅವರ ಅಂಗಡಿಯ ಮುಂದೆ ಗುಂಪುಗಟ್ಟಿ ಬರ್ತಾ ಇದ್ರು. ಅಂದಿನಿಂದ ಅವರ ವ್ಯಾಪಾರ ತುಂಬಾ ಚೆನ್ನಾಗಿ ನಡೆಯಿತು.
ಹೀಗೆ ಆ ಕಡೆ ಈ ಕಡೆ ಅಂತ ನ್ಯೂಸ್ ಪೇಪರ್ವರೆಗೂ ಸುದ್ದಿ ಹೋಯಿತು. ಪೇಪರಲ್ಲಿ ಅವರ ಬಗ್ಗೆ ಅಕ್ಕ ತಂಗಿಯರ ಎಗ್ ವಡಪಾವ್ ವ್ಯಾಪಾರ ಅಂತ ಒಂದು ಆರ್ಟಿಕಲ್ ಕೂಡ ಬಂತು. ಅದನ್ನು ನೋಡಿದ ಅಕ್ಕ ತಂಗಿ ಇಬ್ರು ತುಂಬಾನೇ ಸಂತೋಷಪಟ್ರು.
ಮನೆಯ ಹತ್ತಿರ ಇರುವ ನಲ್ಲಿಯಿಂದ ನೀರು ವ್ಯರ್ಥವಾಗಿ ಹೋಗ್ತಾ ಇತ್ತು. ಮನೆಯ ಹೊರಗಡೆ ಹರಿತಾ ಕೂತ್ಕೊಂಡು ಓದ್ತಾ ಇದ್ಲೇ ಹೊರತು ಆ ನಲ್ಲಿಯನ್ನು ಅವಳು ಆಫ್ ಮಾಡಲಿಲ್ಲ. ಆಗ ಅಲ್ಲಿಗೆ ಚಂದ್ರಿಕಾ ಬಂದ್ಲು. ಟ್ಯಾಪ್ ಅನ್ನು ಆಫ್ ಮಾಡಿ ಕೋಪದಿಂದ ಹರಿತಳನ್ನು ನೋಡಿ, ಹರಿತಾ, ಅಷ್ಟು ನೀರು ವೇಸ್ಟ್ ಆಗ್ತಿದೆ, ನೀನ್ ಅದ್ನ ನೋಡ್ಲೇ ಇಲ್ವಾ? ಅದ್ನ ನೋಡ್ಲಿಕ್ಕೆ ನಾನೇನು ಫ್ರೀ ಇಲ್ವಲ್ಲಕ್ಕ, ನಾನು ತುಂಬಾ ಶ್ರದ್ಧೆಯಿಂದ ಓದ್ತಾ ಇದ್ದೀನಿ. ನೀನು ಓದೋದು ಎಷ್ಟು ಮುಖ್ಯನೋ ನಮಗೆ ನೀರು ಕೂಡ ಅಷ್ಟೇ ಮುಖ್ಯ. ಮೊದಲೇ ಬೇಸಿಗೆ ಕಾಲ, ಹೊರಗಡೆ ಎಷ್ಟು ಬಿಸಿಲು ಹೊಡಿತಾ ಇದೆ ಅಂತ ನೀನ್ ನೋಡ್ತಿದ್ದೀಯಾ ತಾನೇ? ಅಕ್ಕ, ನಾನು ಓದಿ ಎಲ್ಲ ಆದ್ಮೇಲೆ ಎರಡು ಗಂಟೆ ಹೊತ್ತು ನಿನ್ ಜೊತೆನೆ ಕೂತ್ಕೋತೀನಿ. ಆವಾಗ ನನಗೆ ನೀನು ಈ ನೀರಿನ ಬಗ್ಗೆ ಕ್ಲಾಸ್ ತಗೋ, ಸರಿಯಾ? ಇವಾಗ ನನ್ನ ಬಿಟ್ಬಿಡು, ನಾನು ಓದ್ಬೇಕು, ನೀನ್ ಹೋಗು. ಹಾಗೆ ಹೇಳಿ ಓದ್ತಾ ಇದ್ಲು. ಆಗ ಚಂದ್ರಿಕಾ ತನ್ನೊಳಗೆ ತಾನೇ, ಯಾವ ನೀರನ್ನು ನಾವು ವ್ಯರ್ಥ ಮಾಡ್ತೀವೋ ಆ ನೀರಿಗೋಸ್ಕರ ಕಷ್ಟಪಡುವ ಕಾಲ ಬರುತ್ತೆ ಹಾಗೆ ಹೇಳಿ ಅಲ್ಲಿಂದ ಮನೆಯೊಳಗೆ ಹೋದ್ಲು. ಹರಿತಾ ಕೂತು ಓದ್ತಾ ಇದ್ಲು. ಸ್ವಲ್ಪ ಸಮಯದ ಬಳಿಕ ಸರೋಜ ಬಂದ್ಲು. ಓದ್ತಾ ಇರುವ ಹರಿತನ ನೋಡಿ, ಏನಮ್ಮ ಚೆನ್ನಾಗಿದ್ದೀಯಾ? ಹಾಗೆ ಸರೋಜ ಕೇಳಿದಾಗ ಕೋಪದಿಂದ, ನಾನು ಚೆನ್ನಾಗಿಯೇ ಇದ್ದೀನಿ, ಕೈಕಾಲೇನು ಮುರಿದು ಕೂತಿಲ್ಲ ಹಾಗೆ ಹೇಳಿ ಓದ್ತಾನೇ ಇದ್ಲು. ಸರೋಜ ಮಾತ್ರ ತನ್ನೊಳಗೆ ತಾನೇ, ಚಂದ್ರಿಕಳ ತಂಗಿ ಹರಿತಳಿಗೆ ತುಂಬಾ ದುರಂಕಾರ ಅಂತ ಊರಿನ ಜನಗಳು ಹೇಳುವುದನ್ನ ನಾನು ಕೇಳಿದೀನಿ. ಇವಾಗ ನನ್ನ ಕಣ್ಣಾರೆ ನೋಡ್ಬಿಟ್ಟೆ. ಇವಳಿಗೆ ಅಹಂಕಾರ ಮಾತ್ರ ಅಲ್ಲ, ದುರಂಕಾರ ಜಾಸ್ತಿನೇ ಇದೆ. ನನಗೆ ಇವಳ ಜೊತೆ ಏನ್ ಕೆಲ್ಸ, ನನಗೆ ಚಂದ್ರಿಕನೇ ಬೇಕಾಗಿತ್ತು. ಹೀಗೆ ಹೇಳಿಕೊಂಡು ಜೋರಾಗಿ, ಅಮ್ಮ ಚಂದ್ರಿಕಾ, ಚಂದ್ರಿಕಾ ಇದ್ದೀಯಮ್ಮ ಹೀಗೆ ಜೋರಾಗಿ ಕರಿತಾ ಇರುವಾಗ ಅದನ್ನು ಕೇಳಿ ಹರಿತಾ, ನಾನು ಇಲ್ಲೇ ತಾನೇ ಇದ್ದೀನಿ, ನನ್ ಜೊತೆ ಕೇಳಿದ್ರೆ ನಾನೇ ಹೇಳ್ತಿದ್ದೆ ಅಲ್ವಾ, ನನ್ನ ಅಕ್ಕ ಮನೆಯೊಳಗೆ ಇಲ್ಲ, ಹೊರಗೋಗಿದ್ದಾಳೆ. ಹೊರಗೆ ಹೋದ್ಲು ಅಂತ ಹೇಳಿದ್ರೆ ನಾನ್ ನಂಬೋದಿಲ್ಲ, ಮನೆಯೊಳಗಿನ ಏನಾದ್ರೂ ಕೆಲ್ಸ ಮಾಡ್ಕೊಂಡು ಇರ್ತಾಳೆ. ನೀನೇ ಅವಳನ್ನ ಕರಿತೀಯಾ ಅಥವಾ ನನಗೆ ಇಷ್ಟವಾದಂಗೆ ನಾನೇ ಅವಳನ್ನ ಕರೀಲ? ಎಲ್ಲ ನಿನಗೆ ಬಿಟ್ಟಿದ್ದಷ್ಟೇ. ಏನಾಗಿದ್ರು ನಾನೇ ಹೇಳ್ಬೇಕಾ? ಸರಿ ಆಯ್ತು, ನಾನೇ ಹೇಳ್ತೀನಿ. ಇನ್ನೊಬ್ರಿಗೆ ನಾನು ಯಾವತ್ತೂ ಚಾನ್ಸ್ನ ಕೊಡೋದಿಲ್ಲ. ನನ್ನ ಅಕ್ಕ ಮನೇಲಿಲ್ಲ, ಅವಳು ಬರ್ಲಿಕ್ಕೆ ಎರಡ್ ದಿನ ಆಗುತ್ತೆ. ನೀವಿವಾಗ ಹೊರಡ್ಬೋದು, ಹೋಗಿ ಬನ್ನಿ. ಹಾಗೆ ಹರಿತ ಹೇಳ್ತಾ ಇರುವಾಗ ಚಂದ್ರಿಕಾ ಮನೆಯೊಳಗೆಯಿಂದ ಹೊರಗೆ ಬಂದ್ಲು. ಮನೆಯಲ್ಲಿ ಇಲ್ಲ, ಬರ್ಲಿಕ್ಕೆ ಎರಡ್ ದಿನ ಆಗ್ತದೆ ಅಂತ ಹೇಳ್ದೆ, ಇವಾಗ ಮನೆಯೊಳಗಿಂದ ಬಂದಿದ್ದಾಳೆ, ಇವಾಗ ಏನ್ ಹೇಳ್ತೀಯಾ? ತಂಗಿ ನನ್ನನ್ನು ಸರಿಯಾಗಿ ನೋಡ್ದೆ ಹೇಳಿದಾಳಕ್ಕ. ಸರಿ ಸರಿ, ಅದ್ನೆಲ್ಲ ಬಿಡಿ, ಇವಾಗ ಬಂದ ವಿಷಯವನ್ನು ಹೇಳಿ.
ಅದೇ ಅಮ್ಮ, ನಿಮ್ ಮಾವ ಹೇಳಿದ್ರಂತೆ, ಬಾ ಹೊಲದ ಕಡೆಗೆ ಹೋಗಿ ಬರೋಣ. ಅಯ್ಯೋ ಹೌದು, ಆ ವಿಷಯನ ನಾನು ಮರ್ತೇ ಬಿಟ್ಟೆ. ಸರಿ ಸರಿ ಬನ್ನಿ, ಆ ತೆಂಗಿನಕಾಯಿನ ತಗೊಬನ್ನಿ ಅತ್ತೆ. ಅದ್ನೆಲ್ಲ ತಗೊಂಡು ನಿಮ್ ಮಾವ ಹೋದ್ರು ಕಣೆ, ನಾವು ಮಾತ್ರ ಇಲ್ಲಿದ್ದೀವಿ. ಹಾಗಾದ್ರೆ ನಾವು ಕೂಡ ಹೋಗೋಣ. ಹಾಗೆ ಹೇಳಿ ಚಂದ್ರಿಕಾ ಮತ್ತು ಸರೋಜ ಹೊಲಕ್ಕೆ ಹೋದ್ರು. ಹೊಲದಲ್ಲಿ ಇರುವ ಸರೋಜಮ್ಮನ ಗಂಡ ಮಾಧವಯ್ಯ ಚಂದ್ರಿಕಳ ಕೈಯಲ್ಲಿ ತೆಂಗಿನಕಾಯಿಯನ್ನು ಕೊಟ್ರು. ಹೊಲದ ಸುತ್ತ ಚಂದ್ರಿಕಾ ಕೈಯಲ್ಲಿ ತೆಂಗಿನಕಾಯಿಯನ್ನು ಹಿಡಿದುಕೊಂಡು ನೀರು ಎಲ್ಲಿಯಾದ್ರೂ ಸಿಗುತ್ತಾ ಅಂತ ಹೊಲ ಸುತ್ತ ಸುತ್ತುತ್ತಾನೇ ಇದ್ಲು. ಸರೋಜಮ್ಮ ಮತ್ತು ಮಾಧವಯ್ಯ ಚಂದ್ರಿಕಾ ಕೈಯಲ್ಲಿರುವ ತೆಂಗಿನಕಾಯಿನ ನೋಡ್ತಾನೇ ಇದ್ರು. ಆ ಕಾಯಿ ಎಲ್ಲೂ ಕೂಡ ನೇರವಾಗಿ ನಿಲ್ಲಲೇ ಇಲ್ಲ. ಗಾಬರಿಯಿಂದ, ಏನ್ರಿ, ನೀರಿರುವ ಸ್ಥಳವನ್ನು ತೆಂಗಿನಕಾಯಿ ಎಲ್ಲೂ ಕೂಡ ತೋರಿಸ್ಲೇ ಇಲ್ಲ. ನಿಜವಾಗ್ಲೂ ಭೂಮಿಯಲ್ಲಿ ನೀರು ಇದೆಯಾ ಇಲ್ವೋ? ಚಂದ್ರಿಕಾ ಈ ಹೊಲ ಸುತ್ತ ಸುತ್ತಾ ಇದ್ದಾಳೆ ಅಲ್ವಾ ಸರೋಜಾ? ಇವಾಗ ಯಾಕೆ ಇಷ್ಟೊಂದು ಚಿಂತೆ ಮಾಡ್ತಿದ್ದೀಯಾ? ನಂಬಿಕೆಯಿಂದ ಇರು, ನೋಡೋಣ. ಭೂಮಿ ತಾಯಿಯನ್ನು ನಂಬೋಣ, ನಮ್ಮನ್ನು ಕಾಪಾಡುವುದು ಅವಳೇ ತಾನೇ. ಹಾಗೆ ಮಾತಾಡ್ತಾ ಇರುವ ಇವರ ಬಳಿ ನಿರಾಶೆಯಿಂದ ಚಂದ್ರಿಕಾ ಬಂದ್ಲು. ಸಾರಿ ಮಾವಯ್ಯ, ಹೊಲ ಸುತ್ತ ಸುತ್ತಿ ಬಂದಿದ್ದೀನಿ, ಎಲ್ಲೂ ಕೂಡ ನೀರಿರುವ ಸ್ಥಳ ತೋರಿಸ್ತಾನೇ ಇಲ್ಲ. ಬೇಸಿಗೆ ಕಾಲ ಅಲ್ವಾ ಮಾವಯ್ಯ, ಭೂಮಿಯೆಲ್ಲ ಬರಡಾಗಿದೆ, ಭೂಗರ್ಭದಲ್ಲಿ ನೀರು ಎಲ್ಲೂ ಕೂಡ ಕಾಣ್ತಾನೇ ಇಲ್ಲ. ಹೀಗೆ ಚಂದ್ರಿಕಾ ಹೇಳಿದ ತಕ್ಷಣ ಮಾಧವಯ್ಯ ಮತ್ತು ಸರೋಜ ಮನೆಯ ಕಡೆಗೆ ಹೊರಟು ಹೋದ್ರು. ಅವರ ಹಿಂದೆನೆ ಚಂದ್ರಿಕಾ ಕೂಡ ತುಂಬಾ ದುಃಖದಲ್ಲಿ ನಡ್ಕೊಂಡೋದ್ಲು. ಮನೆಯ ಬಳಿ ಹರಿತಾ ಊಟವನ್ನು ಮಾಡಿ ಕೈ ತೊಳೆಯಲು ಪ್ಲೇಟನ್ನು ತೆಗೆದುಕೊಂಡು ನಲ್ಲಿಯ ಬಳಿ ಬಂದ್ಲು. ಏನಾದ್ರೂ ನಮ್ಮ ಅಕ್ಕನಿಗೆ ನಾನಂದ್ರೆ ತುಂಬಾ ಇಷ್ಟ, ನನಗೆ ಇಷ್ಟವಾದ ಸಾರನ್ನ ಮಾಡಿದಾಳೆ, ಹೊಟ್ಟೆ ತುಂಬಾ ಊಟ ಮಾಡಿದೀನಿ ಹಾಗೆ ಹೇಳಿ ಪ್ಲೇಟ್ನ ನಲ್ಲಿಯ ಕೆಳಗೆ ಇಟ್ಲು. ಕೈಯನ್ನು ತೊಳೆದುಕೊಂಡು ಸರಿಯಾಗಿ ನಲ್ಲಿಯನ್ನು ಆಫ್ ಮಾಡದೆ ಮನೆಯೊಳಗೆ ಹೋದ್ಲು. ಈ ಕಡೆ ಚಂದ್ರಿಕಾ ಮನೆಗೆ ಬಂದ್ಲು. ನೀರು ವ್ಯರ್ಥವಾಗುವುದನ್ನು ನೋಡಿದ್ಲು. ತಂಗಿಯಾದ ಹರಿತ ಮೇಲೆ ತುಂಬಾನೇ ಕೋಪ ಬಂತು. ಜೋರಾಗಿ ಅವಳನ್ನು, ಹರಿತಾ ಹರಿತಾ ಅಷ್ಟೇ, ಮನೆಯೊಳಗೆ ಇದ್ದ ಹರಿತಾ ವೇಗವಾಗಿ ಹೊರಗೆ ಬಂದ್ಲು. ಏನಕ್ಕ, ಇವಾಗ ಯಾವ ಹಡಗು ಮುಳುಗೋಯ್ತು ಅಂತ ಅಷ್ಟು ಜೋರು ಕರಿತಾ ಇದ್ದೀಯಾ? ಟ್ಯಾಪ್ನ ನೋಡಿ ಮಾತಾಡು, ನಿನಗೆ ಎಷ್ಟು ಸಲ ಹೇಳಿದೀನಿ ನೀರನ್ನು ವ್ಯರ್ಥ ಮಾಡ್ಬಾರ್ದು ಅಂತ. ಒಂದ್ಸಲ ಟ್ಯಾಪ್ನ ಆನ್ ಮಾಡಿದ್ರೆ ಮತ್ತೆ ಸರಿಯಾಗಿ ಆಫ್ ಮಾಡ್ಬೇಕು. ಅದ್ನ ನೋಡಿ ನೀನು ನನ್ನ ಕರಿಯಕ್ಕೆ ನೀನೇ ಅದ್ನ ಸರಿಯಾಗಿ ಆಫ್ ಮಾಡಿ ಮನೆಯೊಳಗೆ ಬರ್ಬೋದು ತಾನೇ? ಅದಕ್ಕೆ ಏನೋ ಆದ ರೀತಿ ಕರಿತಾ ಇದ್ದೀಯಾ? ಓದ್ಬೇಕು ಅಂತ ಒಳಗೆ ಹೋದೆ, ಅದಕ್ಕೆ ಇಷ್ಟೊಂದು ಕೋಪ ಮಾಡ್ಕೊಳ್ಳೋದಾ? ಹಾಗೆ ಹೇಳಿ ಹರಿತಾ ಟ್ಯಾಪ್ನ ಆಫ್ ಮಾಡಿದ್ಲು. ನನ್ನ ಮಾತು ಕೇಳಿ ನಿನಗೆ ಕೋಪ ಬರ್ತಾ ಇದೆಯಮ್ಮ?
ಆದ್ರೆ ನೀನು ವಾಸ್ತವ ವಿಚಾರವನ್ನು ಅರ್ಥ ಮಾಡ್ಕೊಳ್ಳಲ್ಲ. ನಾನು ಸ್ವಲ್ಪ ಹೊತ್ತು ಮುಂಚೆ ಮಾವನ ಹೊಲಕ್ಕೆ ಹೋಗಿದ್ದೆ, ಅಲ್ಲಿ ಎಲ್ಲೂ ಕೂಡ ನೀರಿಲ್ಲ. ಹೊಲ ಸುತ್ತಲೂ ಸುತ್ತಾಡಿ ಬರ್ತಾ ಇದ್ದೀನಿ, ಎಲ್ಲೂ ನೀರಿಲ್ಲ. ಕೈಯಲ್ಲಿದ್ದ ತೆಂಗಿನಕಾಯಿ ಎಲ್ಲೂ ಕೂಡ ನೇರವಾಗಿ ನಿಂತಿಲ್ಲ. ಅದಕ್ಕೆ ನಾನೇನಕ್ಕ ಮಾಡೋದು? ಪರಿಸ್ಥಿತಿನ ಅರ್ಥ ಮಾಡ್ಕೋ ಅಂತ ಹೇಳ್ತಿರದಮ್ಮ. ಹೊಲ ಸುತ್ತಲೂ ಹುಡುಕಾಡಿ ನೋಡಿದೆ, ಆದ್ರೆ ಎಲ್ಲೂ ಕೂಡ ಅಂತರ್ಜಲ ಕಾಣಲೇ ಇಲ್ಲ. ಈ ಬೇಸಿಗೆ ಕಾಲದಲ್ಲಿ ಹೊಡಿತಾ ಇರುವ ಈ ಬಿಸಿಲಿಗೆ ಭೂಗರ್ಭದಲ್ಲೇ ನೀರಿಲ್ಲ. ನೀರಿಗಾಗಿ ನಾವು ಕೂಡ ಕಷ್ಟವನ್ನು ಎದುರಿಸಬೇಕಾಗುತ್ತೆ. ಹಾಗೆ ಹೇಳಿದಾಗ ಹರಿತಳಿಗೆ ಕೋಪ ಬಂತು. ಕೋಪದಿಂದ, ಅಕ್ಕ, ನನಗೆ ಫೈನಲ್ ಎಕ್ಸಾಮ್ ಬರ್ತಾ ಇದೆ, ಪ್ರತಿ ಸಲ ಏನಾದ್ರೂ ಒಂದು ಕಾರಣ ಹೇಳಿ ನನಗೆ ಡಿಸ್ಟರ್ಬ್ ಮಾಡ್ಬೇಡ. ನನ್ನ ಯಾವಾಗ್ಲೂ ಬೈತಾನೇ ಇರ್ತೀಯಾ? ಛೇ, ನೀನ್ ನನ್ ಜೊತೆ ಮಾತಾಡ್ಬೇಡ. ಹಾಗೆ ಹೇಳಿ ಹರಿತಾ ಅಲ್ಲಿಂದ ಹೊರಟೋದ್ಲು. ಹೀಗೆ ಸ್ವಲ್ಪ ದಿನಗಳು ಕಳೆಯಿತು. ಚಂದ್ರಿಕಾ ಎಷ್ಟು ಕರೆದ್ರೂ ಹರಿತಾ ಮಾತಾಡ್ತಾನೇ ಇರ್ಲಿಲ್ಲ. ಬುಕ್ಕನ್ನು ಹಿಡಿದುಕೊಂಡು ಓದ್ತಾ ಇದ್ಲು. ಸ್ವಲ್ಪ ದಿನದಲ್ಲಿ ಆ ಊರಿನಲ್ಲಿ ನೀರಿಗೆ ಕಷ್ಟ ಬಂತು. ಜನರೆಲ್ಲ ಬಂದು ಆ ಊರಿನ ಮುಖ್ಯಸ್ಥನಾದ ಮಾಧವಯ್ಯನ ಬಳಿ ತಮ್ಮ ಕಷ್ಟವನ್ನು ಹೇಳಿಕೊಂಡ್ರು. ಮಾಧವಯ್ಯನಿಗೂ ಚಿಂತೆ ಆಯಿತು. ನೀವು ಯಾರೂ ಚಿಂತೆ ಮಾಡ್ಬೇಡಿ, ನಾನು ಪಕ್ಕದ ಊರಿನ ಮುಖಂಡನ ಜೊತೆ ಮಾತಾಡ್ತೀನಿ. ನಾವು ಪಕ್ಕದ ಊರಿನಿಂದ ನೀರನ್ನು ತೆಗೆದುಕೊಂಡು ಅದನ್ನು ಮಿತವಾಗಿ ಉಪಯೋಗ ಮಾಡೋಣ. ಹಾಗೆ ಹೇಳಿದಾಗ ಊರಿನ ಜನ ಕೂಡ ಒಪ್ಪಿಕೊಂಡ್ರು. ಅಂದಿನಿಂದ ಆ ಊರಿನ ಜನರೆಲ್ಲರೂ ಪಕ್ಕದ ಊರಿನಿಂದ ನೀರನ್ನು ತೆಗೆದುಕೊಂಡು ಹಿತಮಿತವಾಗಿ ಬಳಸ್ತಾ ಇದ್ರು. ಎರಡೂವರೆ ಕಿಲೋಮೀಟರ್ ದೂರದಿಂದ ನೀರನ್ನು ತರ್ತಾ ಇರುವ ಚಂದ್ರಿಕಾ ನೀರಿನ ಬೆಲೆ ತಿಳಿಯದ ಹರಿತಾ ನೀರನ್ನು ವ್ಯರ್ಥ ಮಾಡುವುದನ್ನು ನೋಡಿ ತನ್ನ ತಲೆಯ ಮೇಲೆ ಇದ್ದಂತಹ ನೀರನ್ನು ತೆಗೆದುಕೊಂಡು ತನ್ನ ರೂಮಿಗೆ ಹೋದ್ಲು. ತನ್ನ ಮನಸ್ಸೊಳಗೆ ತಾನೇ, ನಾನು ಎಷ್ಟು ಸಲ ಹೇಳಿದ್ರು ನನ್ನ ತಂಗಿ ಅರ್ಥನೇ ಮಾಡ್ಕೊಳ್ಳಲ್ಲ. ಈ ಸಲ ಪ್ರತಿ ಸಾಲದ ಹಾಗೆ ಕೋಪದಿಂದ ಅವಳಿಗೆ ಹೇಳ್ಬಾರ್ದು. ನೀರಿನ ಬೆಲೆ ಗೊತ್ತಾಗುವ ರೀತಿ ಅವಳಿಗೆ ಬುದ್ಧಿ ಕಲಿಸ್ತೀನಿ. ಹಾಗೆ ಆಲೋಚನೆ ಮಾಡ್ತಾ ಇರುವಾಗ ಹರಿತಾ ನೋಡಿ, ಏನಕ್ಕ ಯಾವಾಗ್ಲೂ ಏನಾದ್ರೂ ಒಂದು ಹೇಳ್ತಾನೆ ಇರ್ತೀಯ, ಇವತ್ತು ಮೌನವಾಗಿ ನಿಂತಿದೀಯಾ? ಏನೂ ಇಲ್ಲಮ್ಮ ತಂಗಿ, ಅಷ್ಟು ದೂರ ಹೋಗಿ ನೀರ್ ತರುವಷ್ಟರಲ್ಲಿ ಕಾಲ್ ತುಂಬಾನೇ ನೋವಾಗ್ತಿದೆ. ನಾನು ತಂದಂತಹ ಈ ಎರಡು ಬಿಂದಿಗೆ ನೀರನ್ನು ನನ್ನ ರೂಮಲ್ಲೇ ಇಟ್ಕೋತೀನಿ. ನಿನಗೆ ನೀರ್ ಬೇಕಂದ್ರೆ ನೀನು ಹೋಗಿ ನೀರ್ ತಗೊಂಬಾ. ಹಾಗೆ ಹೇಳಿ ಹರಿತನನ್ನು ತನ್ನ ರೂಮಿನಿಂದ ಹೊರಗಡೆ ಕಳಿಸಿ ಬಾಗಿಲಿಗೆ ಚಿಲ್ಕವನ್ನು ಹಾಕಿದ್ಲು. ಇರು ಇರು, ಇನ್ನು ಎಷ್ಟು ದಿನ ಹಾಗೆ ಇರ್ತೀಯ ಅಂತ ನಾನ್ ನೋಡ್ತೀನಿ. ಹಾಗೆ ಹೇಳಿ ಹರಿತಾ ಹೊರಗಡೆ ಬಂದ್ಲು. ಹೀಗೆ ಎರಡು ದಿನಗಳು ಕಳೆಯಿತು. ಹರಿತಾ ಸ್ವತಃ ಖಾರ ಜಾಸ್ತಿ ಮಾಡಿ ಅಡುಗೆಯನ್ನು ಮಾಡಿ ತಿಂತಾ ಇದ್ಲು. ಅಷ್ಟೇ, ಖಾರ ಜಾಸ್ತಿಯಾಗಿ ಕಣ್ಣಿನಿಂದ ನೀರು ಬಂತು. ಖಾರ ಜಾಸ್ತಿಯಾಗಿ ನೀರು ಕುಡಿಯಲು ನೀರನ್ನು ನೋಡಿದ್ಲು.
ಮನೆಯಲ್ಲಿ ಎಲ್ಲೂ ಕೂಡ ನೀರಿರಲಿಲ್ಲ. ಪಕ್ಕದ ಮನೆಗೆ ಹೋಗಿ ಕೇಳಿದ್ಲು. ಎರಡು ಮನೆ ಕೇಳಿದ್ರು ಕೂಡ ಯಾರು ಕೂಡ ಅವಳಿಗೆ ನೀರನ್ನು ಕೊಡಲಿಲ್ಲ. ಖಾರ ಜಾಸ್ತಿಯಾಗಿ ಹೊಟ್ಟೆ ಕೂಡ ಉರಿತಾ ಇತ್ತು. ಖಾರ ತಡ್ಕೊಳಕ್ಕಾಗದೆ ಹೊರಗೆ ಬಂದು ಕಿಟಿಕಿಯಿಂದ ಚಂದ್ರಿಕಾಳನ್ನು ನೋಡಿ, ಅಕ್ಕ, ಇಷ್ಟು ದಿನ ನೀನ್ ಹೇಳಿದ ಮಾತ್ನ ನಾನ್ ಕೇಳಲೇ ಇಲ್ಲ. ಇವಾಗ ನನ್ಗೆ ನೀರಿನ ಕಷ್ಟ ಏನು ಅಂತ ಗೊತ್ತಾಯ್ತಕ್ಕ. ದಯವಿಟ್ಟು ಹೊರಗೆ ಬಾಕ್ಕ, ನನಗೆ ತುಂಬಾ ಖಾರ ಆಗ್ತಿದೆ, ಸ್ವಲ್ಪ ಕುಡಿಲಿಕ್ಕೆ ನೀರ್ ಕೊಡಕ್ಕ. ಇನ್ ಮುಂದೆ ಯಾವತ್ತೂ ಈ ರೀತಿ ತಪ್ಪನ್ನು ಮಾಡಲ್ಲ, ನನ್ನನ್ನು ನಂಬು, ಹೊರಗಡೆ ಬಾ ಅಕ್ಕ. ಹೀಗೆ ಹರಿತಾ ಹೇಳಿದ ತಕ್ಷಣ ಚಂದ್ರಿಕಳಿಗೆ ತನ್ನ ಪ್ಲಾನ್ ಸಕ್ಸಸ್ ಆಯ್ತು ಅಂತ ಸಂತೋಷದಿಂದ ಹೊರಗೆ ಬಂದು ತಂಗಿಗೆ ಕುಡಿಯಲು ನೀರನ್ನು ಕೊಟ್ಲು. ಅಂದಿನಿಂದ ಅಕ್ಕ ಚಂದ್ರಿಕಾ ಜೊತೆ ಸೇರಿ ಹರಿತಾ ಕೂಡ ಪಕ್ಕದೂರಿಗೆ ನೀರಿಗೋಸ್ಕರ ಹೋಗ್ತಾ ಇದ್ಲು. ಹೀಗೆ ನೀರು ತಂದು ಅಕ್ಕ ತಂಗಿ ಇಬ್ರು ಮಿತವಾಗಿ ನೀರನ್ನು ಬಳಸ್ತಾ ಇದ್ರು.